ಇದ್ದೀನಿ ಅಂತ ಹೇಳಿದ್ದೀನಿ ಎಲ್ಲ ಕಡೆನೂ, ಪ್ರತಿ ಅಭಿಯಾನದಲ್ಲಿ ಎಲ್ಲ ಕಡೆ ಹೇಳಿದ್ದೀನಿ. ಇದು Mysuru ಅರಸರಿಗಿರುವ ಸಂಬಂಧ ಆಗಿನ ಕಾಲದಲ್ಲಿ ಅವ್ರು ಕೆಲಸ ಮಾಡಿದ್ದು ಅವ್ರ ಧರ್ಮ ಆಗಿತ್ತು, ಅವ್ರ ಕರ್ತವ್ಯ ಆಗಿತ್ತು. ಜನರ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು ಅವ್ರ ಧರ್ಮ ಆಗಿತ್ತು. ಈ ಕಳೆದ 9 ವರ್ಷದಲ್ಲಿ ನಿಮ್ಮ ಚಟುವಟಿಕೆಯಲ್ಲಿ ಭಾಗಿ, ನಿಮ್ಮ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ, ನಿಮ್ಮ ಒಂದು ಸಮಾಜದಲ್ಲಿ ಭಾಗಿಯಾಗಿ ನೀವು ನನ್ನ ಸ್ವಾಗತಿಸಿದ್ದಾರೆ.
ಸಾಕು.
ಅದಕ್ಕೆ ನಾನು ಚಿರಋಣಿಯಾಗಿದ್ದೀನಿ. ಆ ಋಣವನ್ನು ತೀರಿಸಲಿಕ್ಕೆ ನಾನು ಇದೊಂದು ಅವಕಾಶ ಕೇಳಿರೋದು.
ತಗೊಂಡಿದ್ದೀನಿ ರಂಗಪ್ಪ.
ಅದು ಒಂದೇ ಅಲ್ಲ, ನಾನು ಈ ದತ್ತು ಸ್ವೀಕಾರ ಆಗಿದ ನಂತರ ಆವಾಗಲೇ ನಮ್ಮ VC ಅವರು, ಮಾಜಿ VC ಅವರು ಆವಾಗ ಬಿಕಮ್
We are also witness. ನಾವು ಅಟೆಂಡ್ ಆಗಿದ್ದೀವಿ ಅದು ದತ್ತು ಸ್ವೀಕಾರ.
ನಮ್ಮ ಯೂನಿವರ್ಸಿಟಿ ಆಫ್ Mysuru ಇನ VC ಆಗಿದ್ರು ಆವಾಗ.
ನಾನು ಇದ್ದೆ.
ನಾವಿಬ್ರು ನಮ್ಮ ಪೇರೆಂಟ್ಸ್.
ಅದೇ ಸಮಯದಲ್ಲಿ ನಮ್ಮ ಯೂನಿವರ್ಸಿಟಿ ಆಫ್ Mysuru ಇನ ಈ ಶತಮಾನೋತ್ಸವ ನಡೀತಾ ಇತ್ತು.
ಇದೆ. ಹೌದು ಹೌದು ಹೌದು
ಸೊ ನಮ್ಗೆ ಆಗ್ಲೇ US ಅಲ್ಲಿ ಹೇಳಾಗಿತ್ತು, ಈ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು ಅಂತ ಅನೇಕ ಕಾರ್ಯಕ್ರಮದಲ್ಲಿ. ಸೊ ಆವಾಗ I think VC was very helpful, because ಇನ್ನೂ ಅದು ಒಂದು ಹೊಸ ಕ್ಷೇತ್ರ ನನಗೆ, ಅಂದ್ರೆ ಸಾರ್ವಜನಿಕ ಒಂದು ಕಾರ್ಯಕ್ರಮಗಳಲ್ಲಿ ಬಂದು ಅಲ್ಲಿ ಸಭೆ ಕಾರ್ಯಕ್ರಮ ಇರ್ಬೋದು, ಮೀಟಿಂಗ್ ಪೀಪಲ್ ಇರ್ಬೋದು, ಮತ್ತೆ ಅನೇಕ ಏನು ಅದಕ್ಕೆ ಸಂಬಂಧಪಟ್ಟಿರುವ ಸಾರ್ವಜನಿಕ ಕೆಲಸದಲ್ಲಿ ಎಲ್ಲ ಇತ್ತು sir. But VC was always there as a helping hand, and ಅದಕ್ಕಾಗಿ we are all very thankful to him. And ಬಹಳಷ್ಟು ನಾವು ಹೇಳ್ಬೋದು, ನಮ್ಮ ಸಭೆ ನಡವಳಿಕೆ ಎಲ್ಲ ಹೇಗಿರಬೇಕು ಅಂತ ಅವ್ರು ಇರೋದ್ರಿಂದ ಒಂದು ರೀತಿಯ ಒಂದು ನಮಗೆ ಬಹಳ ಸಹಾಯ ಆಗುತ್ತೆ ಆವತ್ತು ಅಂದಿನ ಕಾಲದಲ್ಲಿ. ಸೊ ಅದೆಲ್ಲ ಒಂದು ಪ್ರಭಾವ ಇದೆ. ಮತ್ತು Mysuru ಇನಲ್ಲಿ ಅನೇಕ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ನಾವು ಭಾಗಿಯಾಗುವಂಥದ್ದು ಮತ್ತು ಅರಮನೆಗೂ ಒಂದು ಬಹಳ ಒಂದು ಗೆಳೆತನ ಇದೆ ಅಂತ ಹೇಳ್ಬೋದು. ಮೇಡಮ್ ಅವರು ಕೂಡ ನೀವು ನೆನಪಿರ್ಬೋದು, ಕಾಮತ್ತಲ್ಲಿ ನಿಮ್ಗೆ ಭೇಟಿಯಾಗಿದೆ ಲೋಕರುಚಿಯಲ್ಲಿ.
ಹೌದು ಹೌದು ಹೌದು
ಆವಾಗ ನಮ್ಗೆ ಒಂದಿಡೀ ಬಾಕ್ಸ್ ಆಫ್ ಜಿಲೇಬಿಯನ್ನು ಕೊಟ್ರಿ ನಮ್ಮ ತಾಯಿಯವ್ರಿಗೆ. ಅವ್ರು ತಿನ್ನಲ್ಲ, ಸೊ ಅದು ನನ್ಗೆ ಬಂತು
ಹೌದು.
ತುಂಬಾ ಸಂತೋಷ ಆಯ್ತು.
ಕಾಮತ್.
ಕಾಮತ್ ಲೋಕರುಚಿಯಲ್ಲಿ. ಅದು ಇಲ್ಲ,
ಅಷ್ಟು ಜ್ಞಾಪಕ ಇಟ್ಕೊಂಡಿದ್ದೀರಲ್ಲ, I so happy.
ಇವ್ರ ತಾಯಿಯವರು ನಮ್ ಜೊತೆ ಬಹಳಷ್ಟು ಜನ ಬಹಳಷ್ಟು ದಿವಸಗಳಿಗೋಸ್ಕರ ನಾವು ಎಲ್ಲ ಮಾಡಿದೀವಿ. ಖಂಡಿತ ಇವ್ರನ್ನ ನಾವು ಕಳಿಸ್ಬೇಕು Lok Sabha.
ನಾವು ಡಾಕ್ಟರೇಟ್ ಕೊಟ್ಟಿದ್ದೇವಲ್ಲ.
ಡಾಕ್ಟರೇಟ್ ಕೊಟ್ಟಿದೀವಿ ನಾವು. ನಾನಿದ್ದಾಗಲೇ ಅವೆಲ್ಲ ಮಾಡಿದ್ದೀವಿ ನಾವು.
ಸೊ ಅದು
ಅದೇ ಮತ್ತೆ ಇದು ನಿಮ್ಮ ವಂಶಕ್ಕೆ ಸೇರಿದ್ದೆ ಜಾಗ ಭೂಮಿ ಇದು.
ಇದು ನಿಮ್ದೇ ಅದು.
ಸೊ ಅದು ಒಂದು ಪ್ಲಸ್ ಪಾಯಿಂಟ್ ನನ್ಗೆ, ಮನೆತನಕ್ಕೆ ಸೇರಿದ್ದು.
ಅದೆಲ್ಲ ಇದು ಒಂದೊಂದು ಅಲ್ಲ. ಇದು ನಾವು ಮಾಡ್ತಾ ಇರೋ ಕೆಲಸ ಎಲ್ಲ ಬರೀ ಹೌದು, ನಮ್ಮೆಲ್ಲ ವೈಯಕ್ತಿಕ ಸಂಬಂಧಗಳಿದೆ, Mysuru Kodagu ಕ್ಷೇತ್ರಕ್ಕೆ ಒಂದು ಭಾವನಾತ್ಮಕ ಸಂಬಂಧ ಇದೆ. ಆದ್ರೆ ಇದು ದೇಶದ ವಿಚಾರದಲ್ಲಿ ನಾವೆಲ್ಲ ಪಾತ್ರ ಆಗ್ಬೇಕು. ನಾನು ಹಲವಾರು ಕಡೆ ಹೇಳಿದ್ದೀನಿ, ಭಾರತೀಯ ಪಾರಂಪರ್ಯ ರಕ್ಷಣೆ ಆಗಿದ್ದು ಕರ್ನಾಟಕದಲ್ಲೇ, ದಕ್ಷಿಣ ಭಾಗದಲ್ಲಿ ಕರ್ನಾಟಕನೇ ರಕ್ಷಣೆ ಮಾಡಿದ್ದು. ಇದು ಬರೀ Mysuru ಅರಸರಲ್ಲ, ಪ್ರತಿಯೊಂದು ರಾಜವಂಶ ಬಂದಿದ್ದು ನಮ್ಮ ಹಿಂದೆನೂ ಕೂಡ ಇದು ಮಾಡ್ತಾ ಬಂದಿರೋದು. ಸೊ ಅದೇ ಒಂದು ಮುಂದುವರಿಬೇಕಾಗಿದೆ. ಆಧುನಿಕ ಕಾಲಕ್ಕೆ ಸೂಕ್ತವಾದ ಅಭಿವೃದ್ಧಿ ಮತ್ತು ಸೌಲಭ್ಯಗಳನ್ನು ಕೂಡ ಬೇಕು. ಎರಡು ಮಾಡ್ತಾ ಇರೋದು ಬರೀ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಸೊ ಇದೇ ನಮ್ಮ ವಿಕಸಿತ ಭಾರತ 2047, ಈಗಲೇ ಶತಮಾನೋತ್ಸವ ಯೂನಿವರ್ಸಿಟಿ ಅಂತ ಹೇಳಿ 100 ವರ್ಷ ಅದು ಸಮಾಜಕ್ಕೆ ಒಂದು ಒಳ್ಳೆ ಉಪಯೋಗ ಆಗಿತ್ತು, ಸೇವೆ ಆಯಿತು. ಆ ಒಂದು ಸಂಸ್ಥೆಯಿಂದ ಇನ್ನೂ ಸೇವೆ ಆಗ್ತಾ ಇದೆ ಆ ಸಂಸ್ಥೆ.